ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ನಮ್ಮ ಹುಡುಗನಿಗೆ ಆಟಾಡಬೇಕಂತೆ. ಹಾಂ ಹಾಂ ಪದ್ಯ ಕೇಳಿಕೊಂಡು ಕೂತ ಸ್ವಾಮಿ ಪೊನ್ನಯ್ಯಪ್ಪ ಅಂತ ಹೇಳಿ. ಈಗ ಅದಾದ ನಂತರ ಇವತ್ತು ರೈಮ್ಸ್ ಎಕ್ಸಾಮ್, ಹಾಗೆ ಒಮ್ಮೆ ರೈಮ್ಸ್ ಎಲ್ಲ ಹೇಳಿಸಿದೆ. ನಾನು ರೈಮ್ಸ್ ಹೇಳಿಸಿದ್ರಿಂದ ಅವನಿಗೆ ಆಟ ಆಡಲಿಕ್ಕಾಗಲಿಲ್ಲಂತೆ. ತಲೆ ಬಿಸಿ ನೋಡಿ, ಆಟಾಡುವ ಪ್ರಾಯದಲ್ಲೆಲ್ಲ ಹೀಗೆ.
ಬಾ ಬಾ, ಎಂತ ಆಯ್ತು ಈಗ?
ಹೋಪ
ಇನ್ನೀಗ
ತಬಲ ಬರ್ಸ್ಕೊಂಡು ಹೋದ್ರೆ ಆತು.
वो पानी खाली आएगा, वो पूरा झाड़ू में, वो उधर झाड़ू बड़ा झाड़ू है, हाँ? झाड़ू में पूरा क्लीन करो।
ಟಾಟಾ.
हाँ।
ಇಲ್ಲಿ ನೋಡಿ, ಗ್ಲಾಸ್ ಹಿಡ್ಕೊಂಡು ನಮ್ಮ ಸುಬ್ಬಮ್ಮ ಬಂದಿದ್ದಾಳೆ. ಅಲ್ಲಿ ಒಳಗೆ ತಿಂಡಿ ತಿನ್ಲಿಕ್ಕೆ ನಾನು ಕೂತ್ಕೊಳ್ಳಿಕ್ಕೆ ಹೊರಟಿದ್ದೆ. ಆಗ ಇವನು ಆಟಾಡಿ ಆಗಲಿಲ್ಲ ಅಂತ ಹೇಳುವ ಸ್ವರ ಕೇಳಿ ಬಂತು, ಹಾಗೆ ಬಂದೆ. ಇಲ್ಲೆಲ್ಲ ಹೇಳೋದುಂಟು ಈ ಆಟಾಡುವ ಪ್ರಾಯದಲ್ಲಿ ಶಾಲೆ ಈಗಿನ ಮಕ್ಕಳಿಗೆ ಅಂತ. ಸತ್ಯ ಆಯಿತಾ. ನಮ್ಮ ನಮ್ಮನೇಲಿ ಈ ಪ್ರಾಯದಲ್ಲಿ ಅಂಗನವಾಡಿಗೆ ಕಳಿಸ್ತಿದ್ರು. ಆಗ ಪರೀಕ್ಷೆ ಅಂತ ಹೇಳುವ ಕಾನ್ಸೆಪ್ಟ್ ಎಲ್ಲ ಇರಲಿಲ್ಲ. ಆಟ ಆಡೋದು, ಬೇಕಾದ ಅಗತ್ಯದನ್ನೆಲ್ಲ ಹೇಳಿಕೊಡೋದು ಅಂತ. ಈಗ ಸಹ ಅದ ಅಗತ್ಯದನ್ನೇ ಹೇಳಿಕೊಡೋದು ಶಾಲೆಯಲ್ಲಿ, ಬಟ್ ಅವರಿಗೆ ಅನಿವಾರ್ಯ ಇರ್ತದೆ ಅಂತ. ಕಾಲ ಮುಂದೆ ಹೋದಾಗೆ ನಾವು ಸಹ ಕೆಲವೊಂದು ವಿಷಯಕ್ಕೆ ಮಾರ್ಪಾಡಾಗಬೇಕಾಗ್ತದೆ. ಅವನನ್ನು ಆಟಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರಲ್ಲ, ಇಪ್ಪತ್ನಾಲ್ಕು ಗಂಟೆ ಆಟಾಡಿಕೊಂಡೇ ಇರೋದು. ಅದು ಏನಾದರೂ ಒಂದು ಕಾರಣ ಸಿಕ್ಕಿದ್ರೆ ಹಾಗೆ ಆಟ ಆಡಿ ಆಗಲಿಲ್ಲ ಅಂತ ಕಾಪಿ ಜ್ಞಾನ ಧ್ಯಾನ ಆಗ್ತಾ ಉಂಟು. ಇವತ್ತು ತಿಂಡಿಗೆ ಸಜ್ಜಿಗೆ ದೋಸೆ, ಕೊಳೆ ಇಂಥದ್ದೆಲ್ಲ ಮಾಡುವ ಹಾಗಿಲ್ಲ. ಗೋಧಿದ, ಮೈದದ್ದ, ಸಜ್ಜಿಗೆದ್ದ ಈ ಥರದ್ದು ಏನಾದರೂ ಮಾಡುವ ಪದ್ಧತಿ.
ದೂದಿ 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 ಅಮ್ಮ
ಮಹಾಲಯದ ಮುಂಚಿನ ದಿವಸ. ಹಾಂ, ದೋಸೆ ದೋಸೆ ಹಾಂ ದೋಸೆ. ಇವಳಿಗೆ ದೋಸೆ ಕಂಡ್ರೆ ದೋಸೆ ದೋಸೆ ಅಂತ ದೋಸೆದೇ ಧ್ಯಾನ ಆಗ್ತದೆ. ಅವಳಿಗೆ ತಿಂಡಿಯೆಲ್ಲ ತಿಂದಾಗಿದೆ. ಇಲ್ಲಿ ನಾನು ಕಾಫಿ ಕುಡಿತಾನಲ್ಲ, ಹಾಗೆ ನನ್ನ ಜೊತೆ ಬಂದು ಕೂತ್ಕೊಳ್ತಾಳೆ.
ಅಮ್ಮ.
ಪುಟ್ಟಕ್ಕ, ನಮಗೆ ಡೈಲಿ ಹೋಗುವುದೇ ಕೆಲಸ. ನಿನ್ನೆ ಒಂದು ಮಹಾಲಯಕ್ಕಾಯಿತು, ಇನ್ನು ಇವತ್ತೊಂದು ಮಹಾಲಯ. ತಾನಿ ಮಾಡಿಲ್ಲಿ, ತಾನಿ ಮಾಡು ಅಂದರಿ, ಬಾಯ್ಲಿ ಬಾಯ್ಲಿ ತಾನಿ ಮಾಡು. ಹಾಂ ಆಯಿತಾ? ನೋಡಿ, ಇದು ಪುಟ್ಟಕ್ಕನ ಡ್ರೆಸ್. ಪಿ ಪಿಯಲ್ಲಿದ್ದು. ಆ ಚಾಕು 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 ಚಾಕು.
ಯಾವತ್ತು ಹೊರಟಾದ ನಂತರ ಮಕ್ಕಳ ಡ್ರೆಸ್ಸೆಲ್ಲ ತೋರಿಸೋದೆಲ್ಲ ನೋಡಿ, ಇವತ್ತೊಂದು ಸ್ಯಾರಿ ಉಟ್ಕೊಂಡಿದ್ದೇನೆ, ಈ ಥರ ಕಾಣ್ತಾ ಉಂಟು. ಇದು ನನಗೆ ಮದುವೆಯಲ್ಲಿ ನನ್ನ ಚಿಕ್ಕಮ್ಮ ಉಡುಗೊರೆ ಕೊಟ್ಟದ್ದಾಯ್ತಾ. ಅದೇ ನನ್ನ ಸಾಗರದ ಟ್ರಿಪ್ ವ್ಲಾಗ್ ನೋಡಿದರೆ ಜೋಗ ಜಲಪಾತದಲ್ಲಿ ಒಬ್ಬರು ಚಿಕ್ಕಿ ಸಿಕ್ಕಿದ್ರಲ್ಲ, ಅವ್ರು ಕೊಟ್ಟ ಸೀರೆ ಇದು. ಸಾರಿಯ ಫುಲ್ ಅವತಾರ ಇಲ್ಲುಂಟು ನೋಡಿ. ಹೆಣ್ಮಕ್ಳಿಗೆ ಸೀರೆ ಅಂದರೆ ಒಂಥರ ಖುಷಿ ಅಲ್ಲ, ಹಾಗೆ ಅವಳಿಗೆ ಈಗ ಹೊಟ್ಟೆ ನೋವಾಗ್ತಾ ಉಂಟು. ಯಾಕಂತೇಳಿ ಹೊರಟು ವಾಪಸ್ ರೂಮಿಗೆ ಬಂದು ನಾನು ಲೈಟ್ ಹಾಕ್ತಿದ್ದೆ, ಓ ನಿದ್ದೆ ಕೂಡ ಬರ್ತಾ ಉಂಟು ಇವತ್ತು, ಬೇಗ ನಿದ್ದೆ ದಾದಿ ಬತ್ತಾ. ನಿಮಗೊಂದು ವಿಷಯ ಹೇಳಬೇಕಿತ್ತು. ಲಾಸ್ಟ್ ಇಯರ್ ನಾನು ವ್ಲಾಗ್ಸ್, ನನ್ನ ಡೈಲಿ ವ್ಲಾಗ್ ಅಂತ ಸ್ಟಾರ್ಟ್ ಮಾಡಿದ್ದು ಇದೇ ಸಮಯದಲ್ಲಿ, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಾಗಿ ಸ್ಟಾರ್ಟ್ ಮಾಡಿದ್ದಾಯ್ತಾ. ಅದು ಮಹಾಲಯದ ಮುಂಚಿನ ದಿವಸ ಶೂಟ್ ಮಾಡಿ ಮಹಾಲಯದ ದಿವಸ ನನ್ನ ನೀವು ಕೇಳ್ತಿದ್ದ ನನ್ನ ಡೈಲಿ ವ್ಲಾಗ್ ಅಂತ ನಾನು ಹಾಕಿದ್ದು. ಅಲ್ಲಿಂದ ನನ್ನ ಡೈಲಿ ವ್ಲಾಗಿನ ಜರ್ನಿ ಕಂಟಿನ್ಯೂ ಆಗಿ ಸ್ಟಾರ್ಟ್ ಆಯಿತು. ಒಂಥರ ಖುಷಿ ಆಗ್ತದೆ. ಈ ದಿವಸವನ್ನು ನಾನು ಆಗದಿಂದ ನೆನೆಸ್ತಾ ಇದ್ದೇನೆ, ಓ ಲಾಸ್ಟ್ ಇಯರ್ ಕೂಡ ಮಹಾಲಯದ ಮುಂಚಿನ ದಿವಸ ಅಂತ ಮಾಡಿ ಹಾಕಿದ್ದೆ ಅಂತ. ಬಟ್ ಡೇಟಿನ ತಾರೀಕು ನೋಡೋದಾದರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು, ಆದರೆ ಈ ಸಲ ಹದಿನೈದು ಹದಿನಾರಾಗಿ ಬಂದಿದೆ. ದಿನ ಸಿಮಿಲರ್ ಉಂಟು, ಬಟ್ ತಾರೀಕು ಅಂತ ನೋಡಿದರೆ ಇವತ್ತಲ್ಲ, ಆ ಥರ. ಮನೆಯಿಂದ ಹೊರಟು ನಾವೀಗ ಹೋಗ್ತಾ ಇದ್ದೇವೆ. ನಾನು ಎಲ್ಲಿ ಹೋಗೋದಿದ್ರೂ ಕಾರಲ್ಲಿ ಹಿಂದೆ ಕೂತ್ಕೊಳ್ಳೋದು, ಮಕ್ಕಳಿರುವ ಕಾರಣ ಅದು ಕಂಫರ್ಟೇಬಲ್ ಆಗ್ತದೆ. ಹಾಗೆ ಪುಟ್ಟಕ್ಕ ಅಲ್ಲಿ ಇಲ್ಲೆಲ್ಲ ತೋರಿಸ್ತಾ ಇದ್ಲು ಏನು. ಮಾವನ ಜೊತೆ ನಾವು ಹೋದದ್ದು ಎಂತ ಅಂತ ಹೇಳಿದರೆ, ಮಗನನ್ನು ಶಾಲೆಯಿಂದ ಕರ್ಕೊಂಡು ಹೋಗಬೇಕಿತ್ತು. ಅಷ್ಟು ಹೊತ್ತು ಇಷ್ಟೂ ದಿವಸ ಬಿಸಿಲಿದ್ದದ್ದು, ಇವತ್ತು ನಾವು ಹೊರಡುವ ಹೊತ್ತಿಗೆ ಜೋರು ಮಳೆ ಬರ್ಲಿಕ್ಕೆ ಶುರುವಾಯಿತು. ಮಹಾಲಯ ಶ್ರಾದ್ದ ಎಲ್ಲ ಮುಗಿಸಿ ನಾವೀಗ ಮನೆಗೆ ಬರ್ತಾ ಇದ್ದೇವೆ ಆಯಿತಾ. ಅಲ್ಲೆಲ್ಲ ನಾನು ಇಂಥ ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಕಾರ್ ಹತ್ತಿದ್ದೆ ತಡ, ಮಗಳಿಗೆ ಒಳ್ಳೆ ನಿದ್ದೆ, ಕಾಯಿ ಬರ್ಫಿ ಹಿಡ್ಕೊಂಡಿದ್ಲು ಅಲ್ಲಿ ಸ್ವೀಟ್, ಇವತ್ತು ಕಾಯಿ ಬರ್ಫಿ. ನನ್ನ ಪಾಪ ಕೈಯಲ್ಲಿ ಅಲ್ಲೇ ಹಿಡಿದು ಮಲಗಿಕೊಂಡ್ಲು ಅವಳು. ಫಂಕ್ಷನಿಗೆ ಹೋಗೆಲ್ಲ ಬಂದು ಅಲ್ಲಿ ಪುಟ್ಟಕ್ಕ ನಿದ್ದೆ ಮಾಡಿದ್ದಾಳೆ. ಸೊ ಇವನಿಗೆ
ಪುಟ್ಟತ್ತೆ ಬಂದಿದ್ದಾಳೆ, ಮತ್ತೆ ಮುಜೆಚ್ಚಿ ಬಂದಿದ್ಲು.
ಬಾರೆ ಹಾಂ ಇವನಿಗೆ ಗೊತ್ತಾಗದಾಗೆ ಮೆಲ್ಲ ಮಾತಾಡ್ಲಿಕ್ಕೆ ಹೊರಟದ್ದು, ಅವನಿಗೆ ಗೊತ್ತಾಯ್ತು ಆಚೆ ಇರಲಿ. ನಾಳೆ ಮಹಾಲಯ ಶ್ರಾದ್ದ, ಅದಕ್ಕಿಂತಲೂ ನಾಳೆ ಇವನಿಗೆ ರಿಟನ್ ಎಕ್ಸಾಮ್ ಸ್ಟಾರ್ಟ್ ಆಯಿತಾ, ಬರೆಯುವ ಪರೀಕ್ಷೆ.
ಹ, ನಾಳೆ ನಾನು ಬರದ ಮತ್ ವಿಡಿಯೋ ಹೇಳ್ತಾನು ಸಹ.
ಫಸ್ಟಿಗೆ ಫಸ್ಟಿಗೆ
ನಾಳೆ ನಾನು ಬರೋದು ಮತ್ತೆ ಶಾಲೆ, ನಾನು ನಾಳೆ ನಾ ಎಕ್ಸಾಮ್ ಮಾಡ್ಕೆ ಅಲ್ಲಿ ಕೂತ್ಕೊಡುದು. ಅಪ್ಪ ಅಂದ್ರೆ ತಿಳ್ಕೊಳುದು.
ಹ್ಞೂ
ಆ ಸರಿಂಗೆಲ್ಲ ಕೊಡುದು.
ಹ್ಞೂ ನಾನು ಮಾತಾಡಿದ್ದೇ ತಪ್ಪು ಫಸ್ಟ್ ಅವನನ್ನು ಬರೆಸ್ಲಿಕ್ಕೆ ಕೂತ್ಕೊಳ್ಳಿಸಿ. ಇರಲಿ, ನಾಳೆ alphabet sorry English written exam ಅವನಿಗೆ. ಹಾಗೆ ತಲೆಯಲ್ಲಿ ಇರಬೇಕಲ್ಲ ಸ್ವಲ್ಪ ಆದರೂ. ಹಾಗೆ ಶಾಲೆಯಲ್ಲಿ ಒಂಥರ ಈಗ ಹೇಗೆ ಎಕ್ಸಾಮ್ ಮಾಡ್ತಾರೆ ಹಾಗೆ ಅವನಿಗೆ ಮನೆಯಲ್ಲಿ ಹಾಕಿ ಕೊಟ್ಟಿದ್ದೇನೆ. ನಾನು ಮಾತಾಡಲಿಕ್ಕಿಲ್ಲ, ನಾನು ಅಬ್ಸರ್ವ್ ಮಾಡೋದು ಮಾತ್ರ. ನೀನು ನಿನಗೆ ಗೊತ್ತಿರೋದನ್ನೆಲ್ಲ ಬರೆಯೋದು ಈಗ ಅಂತ ಹೇಳಿ. ಸೊ ಬರೀತಾ ಇದ್ದಾನೆ. ಮಕ್ಕಳಿಗೆ ಬರ್ತದೆ, ಬರುವುದಿಲ್ಲ ಅಂತಲ್ಲ, ಗಮನ ಎಲ್ಲೆಲ್ಲೋ ಇರ್ತದೆ ಆಯಿತಾ. ಅವರನ್ನು ನಾವು ಗಮನ ಇಡುವಂತೆ ಮಾಡೋದು ನಮ್ಮ ಕೈಯಲ್ಲಿರೋದು. ಈಗ ನಾನು ಮಾತಾಡುವಾಗ ನೋಡಿ ಅವನಿಗೆ ಗೊತ್ತಾಯಿತು, ಹಾಗೆ ಮೆಲ್ಲ ಮಾತಾಡಲಿಕ್ಕೆ ಹೊರಟ. ಆಮೇಲೆ ಅವನು ಹೇಳಿದ ಹಾಗೆ ಮಿಸ್ಸಲ್ಲೆಲ್ಲ ಹೇಳಿದ್ದಾನೆ ಅವನು ನಾಳೆ ಮಹಾಲಯ ಉಂಟು ಅಂತ ಹೇಳಿ, ಎಕ್ಸಾಮ್ ಬರೆದು ಹೋಗುದು ಅಂತೆಲ್ಲ ಹೇಳಿದ್ದಾರೆ. ಒಪ್ಪಿಕೊಂಡು ಬಂದಿದ್ದಾನೆ. ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ ಮಗನ ಹೋಮ್ವರ್ಕ್ ಬುಕ್ ತೋರಿಸಿ ಅಂತ. ಈ ಹೋಮ್ವರ್ಕ್ ಬುಕ್ ತೋರಿಸ್ತೇನೆ. ಅವನಲ್ಲಿ ಈಗ ಮೂರು ಹೋಮ್ವರ್ಕ್ ಬುಕ್ ಕಾಮನ್ ಆಗಿ ಅವನಿಗೆ ಬರೀಲಿಕ್ಕಿರೋದು.
ಅಮ್ಮ, ಎಲ್ಲ ಇಲ್ಲಿ ಬರದೆ
ನೆಕ್ಸ್ಟ್ ಲೈನ್ ಇಲ್ಲಿ ಬರಬೇಕು, ಲೈನ್ ಇದ್ದಲ್ಲ ನೆಕ್ಸ್ಟ್, ಹಾಗೆ ಮಾಡುವ ಕ್ರಮ ಇಲ್ಲ.
ಅದು ಬೇಡ ಬೇ ಉಜ್ಜಡಂಬಗು.
ಹ್ಞೂ ಅದು ಜೊತೆಲೆ ಎಲ್ಲಿ ಸರಿ ಬರೆ ಬೇರೆ ಜಾಗದಲ್ಲಿ. ಅವನ ಹತ್ರ ಈಗ ಮೂರು ಕಾಪಿ ಬುಕ್ ಕೂಡ ಇಲ್ಲ ಒಟ್ಟಿಗೆ ಇರುವಾಗ ತೋರಿಸ್ತೇನೆ. ಹಾಗೆ ಯಾವತ್ತೂ ಮೂರು ಕಾಪಿ ಬುಕ್ ಕೊಡೋದಿಲ್ಲ, ಒಂದೊಂದು ದಿವಸ ಒಂದೊಂದು ಮ್ಯಾನೇಜ್ ಮಾಡಿ ಕೊಡ್ತಾರೆ ಆಯಿತಾ. ಸೊ ಈಗ ಬರಿತಾ ಇದ್ದಾನೆ. ಮಾವ ಇಲ್ಲಿ ಅಂಗಳ ಎಲ್ಲ ತೊಳಿತಾ ಇದ್ದಾರೆ. ದಿನ ಕಾರೆಲ್ಲ ಬಂದು ನಿಲ್ಲಿಸುವುದಲ್ಲ, ಒಂದಷ್ಟು ರಾಶಿ ಮಣ್ಣಿತ್ತು, ಹಾಗೆ ಅದನ್ನೆಲ್ಲ ತೊಳಿತಾ ಇದ್ದಾರೆ. ಈ ಜಾಗ ಏನು ನಾಳೆಗೆ ಉಪಯೋಗ ಇಲ್ಲ, ಆದರೆ ಅದು ಕ್ಲೀನ್ ಆಗಿರಬೇಕಲ್ಲ, ಉಪಯೋಗ ಉಂಟೋ ಇಲ್ವೋ ಕ್ಲೀನ್ ಆಗಿರಬೇಕಲ್ಲ, ಹಾಗಾಗಿ ಮಾವ ಇಲ್ಲಿ ಚಂದ ತೊಳಿತಾ ಇದ್ದಾರೆ. ನನ್ನ ಮಗ ಹೇಳಿದ ಹಾಗೆ ಆಗಲೇ ಅವನ ಪುಟ್ಟತ್ತೆ ಬಂದಿದ್ದಾಳೆ, ಇವತ್ತು ಸಂಜೆ ಬಂದದ್ದು. ಹಾಗೆ ಅಜ್ಜಿ ಮತ್ತು ಪುಳ್ಳಿ ಸೇರಿಕೊಂಡು ಇಲ್ಲಿ ಬಾಳೆ ಎಲೆ ಎಲ್ಲ ಉಜ್ಜುತ್ತಾ ಇದ್ದಾರೆ. ಅಷ್ಟಾಗುವಾಗ ನಾನು ಮಗನ ಹೋಮ್ವರ್ಕೆಲ್ಲ ಮುಗಿಸಿ ಬಂದದ್ದು. ಹಾಗೆ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಇದು ಕ್ಯಾನನ್ನು ಕೊಯ್ದು ಮಾಡಿದಂಥ ಟ್ರೇ ಆಯಿತಾ. ಕೊಯ್ದಾಗ ಎರಡು ಪಾರ್ಟ್ ಸಿಗ್ತದಲ್ಲ, ಆ ಟ್ರೇ ಇದು ತರಕಾರಿ ಎಲ್ಲ ಹಾಕಲಿಕ್ಕೆ ಅಂತ. ಇದು ಮಣ್ಣು ಅಂತ ಅಂದ್ಕೊಳ್ಬೇಡಿ ಆಯಿತಾ, ಅದೆಲ್ಲ ಬಾಳೆಕಾಯ್ದು ಬೇರೆ ಬೇರೆ ತರಕಾರಿದೆಲ್ಲ ಕಲ್ಲೆ ಅದರಲ್ಲಿ ಹಿಡ್ದದ್ದು ಅದು. ಹಾಗೆ ಇಲ್ಲಿ ಎಲ್ಲ ಅಡಿಗೆಗೆ ಬೇಕಾದಂತಹ ಪದಾರ್ಥಗಳನ್ನು ಎಲ್ಲ ಇಲ್ಲಿ ಜೋಡಿಸಿ ಇಟ್ಟಿದ್ದೇವೆ. ಹಾಗೆ ಒಂದಷ್ಟು ಪಾತ್ರೆಗಳು, ಸ್ಟವ್ ಅದನ್ನೆಲ್ಲ ಅಡಿಗೆಯವರು ಬರುವ ಮುಂಚೆ ಇಲ್ಲಿ ಜೋಡಿಸಿಟ್ಟಿದ್ದೇವೆ ಸುಲಭ ಆಗಲಿಕ್ಕೆ. ರಾತ್ರಿ ಆಗಿತ್ತು, ಅಡಿಗೆಯವರು ಆಗಲೇ ಬಂದಿದ್ದಾರೆ. ಇಲ್ಲಿ ಹೊದಳುಂಡೆ ಮತ್ತು ರವೆ ಲಾಡು ಮಾಡ್ತಿದ್ದಾರೆ. ಇಲ್ಲಿ ಇದೀಗ ಕಟ್ತಾ ಇರೋದು ಹೊದಳ ಉಂಡೆ, ನಾವು ಸುಕ್ರುಂಡೆ ಅಂತ ಕರೆಯುವುದಾಯ್ತಾ. ಹಾಗೆ ಇಲ್ಲಿ ರವೆಯನ್ನು ಹುರಿದುಕೊಳ್ತಾ ಇದ್ದಾರೆ ತುಪ್ಪದಲ್ಲಿ. ರವೆ ಲಾಡು ನಾಳೆ ನಮ್ಮಲ್ಲಿ ಮಹಾಲಯ ಶ್ರಾದ್ದಕ್ಕೆ ಸಿಹಿ, ಅದಕ್ಕಿರುವ ಗೋಡಂಬಿ ಕೂಡ ಇದು ಆಯಿತಾ. ನಾವು ಈ ಥರ ಸಣ್ಣದಿರಬೇಕಿದ್ರೆ ಬಾಳೆ ಎಲೆಯಲ್ಲಿ ಈ ಥರ ಬಾವುಟ ಮಾಡ್ಕೊಂಡು ಆಟಾಡ್ತಾ ಇದ್ದೆವು. ಭಾರ್ಗವನಿಗೆ ಮತ್ತು ಭುವನನಿಗೆ ಅವರ ಮುತ್ತಜ್ಜಿ ಮಾಡಿಕೊಟ್ಟದ್ದು ಬಾಳೆ ಎಲೆಯಲ್ಲಿ ಬಾವುಟ ಹಿಡ್ಕೊಂಡು ಆಟಾಡ್ತಾಯಿದ್ರು. ಈಗ ಮಗನಿಗೆ ಸುಸ್ತಾಯಿತು, ಹಾಗೆ ನಿದ್ದೆ. ಅಮ್ಮನೆಲ್ಲಿರುವಳು ಅಲ್ಲಿ ಮಗಳು. ನೋಡಿ ನೋಡಿ, ನಾನಿಲ್ಲಿ ಬಟ್ಟೆ ಎಲ್ಲ ಮಡಚಿಟ್ಟಿದ್ದೇನೆ, ಅದನ್ನು ನಿನ್ನ ಗಾಡ್ರೇಜಿಗೆ ಸೇರಿಸುವ ಅಂತ ಬಂದರೆ ಇವಳು ನನ್ನ ಜಾಡ್ ಹಿಡ್ಕೊಂಡು ಬಂದಿದ್ದಾಳೆ. ಲಾಗ ಲಾಗ ಜೋರಾಗ್ತಾ ಉಂಟು, ಈಗ ಕೂಗಿ ಮಲಗ್ಲಿಕ್ಕಿಲ್ಲ, ಪ್ಲಾನ್ ಇದೆಲ್ಲ. ಬಾವುಟ ಬಾಕಿ ಆತನ್ನೆ ಅಲ್ಲಿ, ಬಾವುಟ ಬಾಕಿ ಆತನ್ನೆ ಬೋಕಾ. ಹ್ಮ್ ಹ್ಮ್ ಜೈ ಜೈ ಮಾತಾ ಭಾರತ ಮಾತಾ ಜೈ, ಬೋಲೋ ಭಾರತ್ ಮಾತಾ ಕಿ. ವೆರಿ ಗುಡ್, ಜೈ ಜೈ, ಬೋಲೋ ಭಾರತ್ ಮಾತಾ ಕಿ. ಹಾ ಜೈ. ಹಾ ಅದು ಜೈಯಾಗಿ ಬಾಳೆ ದಂಡು ಮುರಿತಲ್ಲಿ. ಜೈ. ಪಾತ್ರೆ ಎಲ್ಲ ತೊಳೆದಾಯಿತು. ಆಮೇಲೆ ಇಲ್ಲೆಲ್ಲ ಅತ್ತೆ ಒರೆಸಿಟ್ರು. ಇನ್ನು ನಾಳೆ ಅಡುಗೆಯವ್ರು ಬಂದು ಅಡುಗೆ ಮಾಡಲಿಕ್ಕೆ ಇರುವುದು. ಇವತ್ತು ರವೆ ಲಾಡು ಮತ್ತು ಸುಕ್ರುಂಡೆ ಅಂದರೆ ಹೊದಳುಂಡೆ ಆಯಿತಾ, ಅದಷ್ಟನ್ನು ಮಾಡಿಟ್ಟು ಹೋಗಿದ್ದಾರೆ. ಮತ್ತು ನಾಳೆಗೆ ಅದನ್ನೆಲ್ಲ ಮಾಡಲಿಕ್ಕಾಗುವಂಥದ್ದಲ್ಲ ಅಂಥೇಳಿ. ಸೊ ಇಲ್ಲಿ ಉಂಟು ನೋಡಿ ಸುಕ್ರುಂಡೆ. ಅವಳು ಈಗಲೇ ತಿನ್ನಲಿಕ್ಕೇನೋ ತೆಗ್ದಿದೆ ಅಂತ ಅಂದಾಜಾಯ್ತು. ಅಲ್ಲ ಅದು ಇದು ಮೆಣಸು, ಮೆಣಸು ಖಾರ ಖಾರ ಸಕ್ಕರೆ ಚೀಪೆಲ್ಲ ಅತ್ತ ಹೋಪ ಖಾರ ಅದು ಹೋಪ ಬಾ ಕೊಳ್ಳೆ ಇಲ್ಲ ಈರುಳಾಯ್ತು ದಾದೆ ಮಾಡುದು ಬೋಕು ಆಯ್ತಾ. ಇನ್ನು ಇವಳನ್ನು ಮಲಗಿಸ್ಬೇಕಷ್ಟೆ. ಇವಳಿಗೆ ಸಂಜೆವರೆಗೆ ನಿದ್ದೆ ಆಗಿದೆ. ಅವಳಿಗೆ ರವೆ ಲಾಡು ಕೊಡೋದು ಬೆಚ್ಚ ಬೇಕಂತೆ, ಈಗ ಕೊಡ್ಲಿಕ್ಕೆ ಆಗುದಿಲ್ಲ. ಬೋ ಬೇಕಾ ಕೊಡುವ ಅಂತ. ಹ್ಞೂ ಸರಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ನಮ್ಮ ಮನೆಯ ಮಹಾಲಯದ ತಯಾರಿಯ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮಹಾಲಯದ ಶ್ರಾದ್ದದ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.